ನೋಡ್ರಿ, 150 ಗುಣಾಕಾರ 107 ವಿಶೇಷವಾಗಿರುವಂಥ ಲೆಕ್ಕ. ಅರ್ಥ ಆಯ್ತಾ? ಹಾಂ, ಯಾರು ಲೆಕ್ಕ ಮಾಡಕ್ಕೆ ಬಂದಿರೋದು ಹೇಳ್ರಿ? ಉಮೇಶ್. ಮಾಡ.
7 0 0.
ಗುಡ್.
7 5 35.
7 ಐದಲೇ 35.
3 ದಶಕ
ಐದಕ್ಕೆ ಐದು. ಗುಡ್.
7 1 7.
7 ಒಂದ್ಲೇ 7, 7 1 3 10. ಮೂರೇನಿದೆ ಅಲ್ಲಿ? ದಶಕ ಇದೆ ಅಲ್ಲ? Good, very good. ಮಾತಾಡ್ರಿ ಸರ್. ಹಾಂ, ಈಗ ಎರಡನೇದೇನೋ ಸೊನ್ನೆಯಿಂದ ಗುಣಾಕಾರವನ್ನು ಮಾಡಬೇಕು.
0.
ಗುಣಾಕಾರ ಮಾಡೋಕ್ಕಿಂತ ಮುಂಚೆ ಏನು ಮಾಡಬೇಕು? ಒಂದು ಪ್ಲಸ್ ಅದು ತಗೋಬೇಕು, ಇಲ್ಲ ಬಿಡಿ ಸ್ಥಾನದಲ್ಲಿ ಮಾಡಿದೀವಲ್ಲ, ಮಾಡಿದೀವಿ, ಅದಕ್ಕೋಸ್ಕರ ಅಲ್ಲಿ ಸೊನ್ನೆ ಆದರೂ ತಗೋಬೇಕು. ಓಕೆ, ಸೊನ್ನೆಯಿಂದ ಯಾವುದೇ ಸಂಖ್ಯೆಯನ್ನು ಗುಣಿಸಿದ್ರೆ ಸೊನ್ನೆ.
ಸೊನ್ನೆಕ್ಕೆ ಸೊನ್ನೆ.
ಗುಡ್, ರೈಟ್.
ಇದೊಂದು.
ಈಗ ಒಂದರಿಂದ ಅಂದ್ರೆ ಒಂದರಿಂದ ಅಂತ ಅನ್ಕೊಳ್ಬೇಡ್ರಿ, ಅದನ್ನ 100ರಿಂದ ಗುಣಾಕಾರ ಮಾಡಕತ್ತೀವಿ ಅಂತ ಅರ್ಥ ಆಯ್ತೇನಾ? ಓಕೆ, 1 ಸೊನ್ನೆಲೆ ಸೊನ್ನೆ, 1 ಐದ್ಲೆ ಐದು, 1 ಒಂದ್ಲೆ ಒಂದು.
1 0 1 5 1 1.
ಗುಡ್,
6 ಒಂದಕ್ಕೆ 1.
ಗುಡ್. ಚಪ್ಪಾಳೆ ತಟ್ರಿ.